ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಕಳಸದ ಪೂಜೆಯ ಮಹಿಮೆ ಏನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಮನೆಯಲ್ಲಿ ಇರುವಂಥ ಅಷ್ಟ ದಾರಿದ್ರ್ಯಗಳು ನಿವಾರಣೆ ಆಗಬೇಕೆಂದರೆ ಮನೆಯಲ್ಲಿ ಕಳಶ ಪ್ರತಿಷ್ಠಾಪನೆ ಮಾಡುವುದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಈ ಕಳಸದಲ್ಲಿ ಮೂರು ರೀತಿಯ ವಿಧಾನಗಳಿದೆ. ದುರ್ಗಾ ಕಳಶ, ಕಾಳಿ ಕಳಶ ಮತ್ತು ಲಕ್ಷ್ಮೀ ಕಳಶ ಅಂತ ಹೇಳ್ತೀವಿ. ಮನೆಯಲ್ಲಿ ಲಕ್ಷ್ಮೀ ಕಳಶವನ್ನು ಪ್ರತಿಷ್ಠಾಪನೆ ಮಾಡುವುದು ಒಳ್ಳೆಯದು. ಕಳಸವನ್ನು ದಿನನಿತ್ಯ ಶುದ್ಧಗೊಳಿಸಿ ಅದರಲ್ಲಿ ಕಳಶದ ಒಳಗಡೆ ಒಂದು ಮುಷ್ಟಿ ಅಕ್ಕಿ, ಒಂದು ನಾಣ್ಯ, ಹಾಗೆ ಒಂದು ಬಿಳಿ ಮತ್ತು ಹಳದಿ ಮಿಶ್ರಿತ ಕವಡೆಯನ್ನು ಅದರಲ್ಲಿ ಹಾಕಿ ಮಾವಿನ ಎಲೆಯನ್ನು, ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಇಟ್ಟು ತೆಂಗಿನಕಾಯಿ ಮೂರು ಕಣ್ಣು ಯಾವುದೇ ಕಾರಣಕ್ಕೂ ಕಾಣಬಾರದು, ಪೂರ್ಣ ರೀತಿಯಲ್ಲಿ ಜುಟ್ಟಿರಬೇಕು ತೆಂಗಿನಕಾಯಿಗೆ. ಆ ಥರ ತೆಂಗಿನಕಾಯಿಯನ್ನು ಕಳಶದ ಮೇಲೆ ಇಟ್ಟು ದಿನನಿತ್ಯ ಪೂಜೆ ಮಾಡ್ತಾ ಹೋಗಬೇಕು. ಪ್ರತಿದಿನ ಪೂಜೆ ಮಾಡುವ ಸಂದರ್ಭದಲ್ಲಿ ನೀರು ಮತ್ತು ಎಲೆಯನ್ನು ಮತ್ತು ತೆಂಗಿನಕಾಯಿಯನ್ನು ಬದಲಿಸಬೇಕು. ಈ ರೀತಿಯ ದಿನನಿತ್ಯ ನೀವು ಕಳಶ ಪೂಜೆಯನ್ನು ಮಾಡ್ತಾ ಹೋಗಿದರೆ ನಿಮಗೆ ಅಷ್ಟ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿ ಧನ, ಕನಕ, ಲಕ್ಷ್ಮೀ ಪ್ರಾಪ್ತಿಗಳು ಎಲ್ಲ ರೀತಿಯಲ್ಲಿ ಆಗುತ್ತೆ. ಧನ್ಯವಾದಗಳು.